ತಾನೇನಾದ್ರು ಒಂದು ಮುಂದೆ ಬರಬೇಕು ಅನ್ನುವಂತಹ ಒಂದು ದೇಶದ ಇಂಟಿಗ್ರಿಟಿಯ ಬಗ್ಗೆ, ಭಾರತ ದೇಶದ ಬಗ್ಗೆ ಪ್ರೀತಿ ಇದ್ದಿದ್ರೆ ಯಾರೂ ಹೇಳ್ತಾ ಇರಲಿಲ್ಲ. ಯಾವತ್ತೂ ಯಾರೇ ಭಾರತದಲ್ಲಿ ದಕ್ಷಿಣ ಭಾರತದವರು ನಮ್ಮದೊಂದು ದೇಶ ಆಗಬೇಕು ಅಂತ ಹೇಳಿಲ್ಲ. ಇವೆಲ್ಲ ಪೊಲಿಟಿಕಲಿ ಕೇವಲ ಹೇಳುವಂಥದ್ದೇ ಹೊರತು ಅದನ್ನು ರಾಹುಲ್ ಗಾಂಧಿ ಕೈಲಿ ಹೇಳಿಸ್ಲಿ, ಕೇವಲ ಪ್ರಚಾರಕ್ಕೋಸ್ಕರವಾಗಿ ಹೇಳುವಂಥ ವಿಷಯಗಳು. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿನ ಏಕೈಕ ಸಂಸದ ಹೇಳಿದ ತಕ್ಷಣದಲ್ಲೇ ಅದನ್ನು ಕಂಡೆಮ್ ಮಾಡಬೇಕಾಗಿತ್ತು ಕಾಂಗ್ರೆಸ್ಸಿನ ಎ I C C ಮತ್ತು ಕೆ ಪಿ ಸಿ ಸಿ. ಹಾಗೆ ಬಿಟ್ಟಿದ್ದಾರೆ ಅಂದ್ರೆ ಅರ್ಥ ಇಲ್ಲ, A I C C weak ಆಗಿದೆ, ಕರ್ನಾಟಕದ ಮೇಲೆ ಕಂಟ್ರೋಲ್ ಇಲ್ಲ ಅವ್ರಿಗೆ. ಭಾರತದ ವಿಚಾರದ ಬಗ್ಗೆ, ಭಾರತವನ್ನು ಒಡೆಯುವಂಥ ವಿಚಾರದಲ್ಲಿ ಏನು ಹೇಳಿದರೆ ಅದಕ್ಕೆ ಕ್ಷಮೆಯನ್ನು ಕೇಳಬೇಕು. ಯಾವ ರಾಹುಲ್ ಗಾಂಧಿ ಮಣಿಪುರದಿಂದ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ರು, ಭಾರತ ಒಂದಾಗಬೇಕು ಅಂತ. ಅರುಣಾಚಲ್ ಪ್ರದೇಶದಿಂದ ಪ್ರಾರಂಭ ಮಾಡಬೇಕಾಗಿತ್ತು, ಯಾಕೆ ಅರುಣಾಚಲ್ ಪ್ರದೇಶದಿಂದ ಪ್ರಾರಂಭ ಮಾಡಲಿಲ್ಲ? ಚೈನಾದಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡು ಬಂದ್ರಲ್ಲ, ಅವ್ರ ಜೊತೆಯಲ್ಲಿ ಒಪ್ಪಂದ ಮಾಡಿದ್ರಲ್ಲ ನಿಮ್ಮ ಸಂಸ್ಥೆ ಜೊತೆಗೆ, ಅದನ್ನು ಹೊರಗಡೆ ಇಡಿ, ಆಗ ನಿಮ್ಮ ಸಮಗ್ರತೆ ಗೊತ್ತಾಗುತ್ತೆ. ಖಂಡಿತ ಸರಿ ಇಲ್ಲ. ಮನುಷ್ಯನಿಗೆ ಏನಾಗುತ್ತೆ ಅಂತಂದರೆ ತಾನು ಹೇಗಾರು ಮುಂದೆ ಬರಬೇಕು, ಏನು ವಿಷಯ ಇಲ್ಲ ಹೇಳಲಿಕ್ಕೋಸ್ಕರವಾಗಿ ತಾನೇನಾರು ಒಂದು ಮುಂದೆ ಬರಬೇಕು ಅನ್ನುವಂತಹ ಒಂದು ದೇಶದ ಇಂಟಿಗ್ರಿಟಿಯ ಬಗ್ಗೆ, ಭಾರತ ದೇಶದ ಬಗ್ಗೆ ಪ್ರೀತಿ ಇದ್ದಿದ್ರೆ ಯಾರೂ ಹೇಳ್ತಾ ಇರಲಿಲ್ಲ. ದಕ್ಷಿಣದಲ್ಲಿ ಸಹಜ, ಕೇರಳದಲ್ಲಿ ಒಂದು ಸರ್ಕಾರ ಇದೆ, ತಮಿಳ್ನಾಡಿನಲ್ಲಿ ಒಂದು ಸರ್ಕಾರ ಇದೆ, ಆ ರೀತಿಯಲ್ಲಿ ಬೇರೆ ಬೇರೆ ರೀಜನಲ್ ಪಾರ್ಟೀಸ್ಗಳಿರುವಂಥದ್ದು ನಿಜ. ಆದರೆ ಯಾವತ್ತೂ ಯಾರೇ ಭಾರತದಲ್ಲಿ ದಕ್ಷಿಣ ಭಾರತದವರು ನಮ್ಮದೊಂದು ದೇಶ ಆಗಬೇಕು ಅಂತ ಹೇಳಿಲ್ಲ. ಇವೆಲ್ಲ ಪೊಲಿಟಿಕಲಿ ಕೇವಲ ಹೇಳುವಂಥದ್ದೇ ಹೊರತು ಅದನ್ನು ರಾಹುಲ್ ಗಾಂಧಿ ಕೈಲಿ ಹೇಳಿಸ್ಲಿ, ಯಾಕೆ ಹೇಳಲ್ಲ? What is their stand? ಕೇವಲ ಪ್ರಚಾರಕ್ಕೋಸ್ಕರವಾಗಿ ಹೇಳುವಂಥ ವಿಷಯಗಳು. ಹಾಗಾಗಿ ಭಾರತದ ಒಂದು ಸಮಗ್ರತೆಗೆ, ಇಂಟಿಗ್ರಿಟಿಗೆ ಯಾವತ್ತೂ ಧಕ್ಕೆ ಆಗಲ್ಲ ಅನ್ನುವಂಥ ನಂಬಿಕೆ ನಮಗಿದೆ. ಇಲ್ಲ, ಅದು ವೈಯಕ್ತಿಕವಾಗಿ ತಾವು ಮೀಡಿಯಾ ಫೋಕಸ್ ತಗೊಳ್ಳಿಕ್ಕೋಸ್ಕರವಾಗಿ ಅದೊಂದು ಚರ್ಚಾ ವಸ್ತು ಆಗಲಿ ಅಂತ ಹೇಳುವಂಥ ವಿಚಾರಗಳನ್ನೇ ಹೊರತು ಅದರ ಹಿಂದ್ಗಡೆ ದೇಶ ಪ್ರೇಮ ಅಂತ ಇಲ್ಲದೇ ಇರೋದ್ರಿಂದ ಆ ಮಾತುಗಳನ್ನು ಆಡ್ತಾ ಇದ್ದಾರೆ. ಹಾಗಾಗಿ ಇದು ಯಾವುದೇ ಅವ್ರ ಪಕ್ಷದಾಗಿದ್ದಿದ್ರೆ ಆಗಲೇ ಆ ಇಶ್ಯೂನ ಇಟ್ಕೊಂಡು ಹೇಗೆ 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 ಹೋಗ್ತಾ ಇದ್ರು. ಇದು ಆ ಪ್ರಶ್ನೆ ಅಲ್ಲ, ಅದು ವೈಯಕ್ತಿಕವಾದಂಥ ಪ್ರಶ್ನೆ. ಹಾಗಾಗಿ ಪ್ರತಿಯೊಬ್ಬ ಭಾರತೀಯ ಯಾರು ನೂರ ನಲವತ್ತು ಕೋಟಿ ಜನ ಇದ್ದಾರೆ, ಅದರಲ್ಲಿ ದಕ್ಷಿಣ ಭಾರತದವರು ಇದ್ದಾರೆ, ದೇಶವನ್ನು ಪ್ರೀತಿಸುವಂಥವರ ಜನ ತುಂಬ ಜನ ನಮ್ಮವರೇ ಇದ್ದಾರೆ. ಖಂಡಿತವಾಗ್ಲೂ ಅದನ್ನು ಯಾವಾಗ ಹೇಳಿಕೆ ಬಂದ ತಕ್ಷಣದಲ್ಲೇ ಎ I C C, ಅದರಲ್ಲೂ ವಿಶೇಷವಾಗಿ ಏಕೈಕ ಸಂಸದ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ಸಿನ ಏಕೈಕ ಸಂಸದ ಹೇಳಿದ ತಕ್ಷಣದಲ್ಲೇ ಅದನ್ನು ಕಂಡೆಮ್ ಮಾಡಬೇಕಾಗಿತ್ತು ಕಾಂಗ್ರೆಸ್ಸಿನ ಎ I C C ಮತ್ತು ಕೆ ಪಿ ಸಿ ಸಿ. ಹಾಗೆ ಬಿಟ್ಟಿದ್ದಾರೆ ಅಂದ್ರೆ ಅರ್ಥ ಇಲ್ಲ, A I C C weak ಆಗಿದೆ, ಕರ್ನಾಟಕದ ಮೇಲೆ ಕಂಟ್ರೋಲ್ ಇಲ್ಲ ಅವ್ರಿಗೆ ಅನ್ನುವಂಥ ವಿಚಾರ ಮಾತ್ರ ಚರ್ಚಾ ವಸ್ತು ಆಗಿರುತ್ತೆ. ಹಾಗಿದ್ಮೇಲೆ ಇವತ್ತು ಯಾವ ರಾಹುಲ್ ಗಾಂಧಿ ಮಣಿಪುರದಿಂದ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ರು, ಭಾರತ ಒಂದಾಗಬೇಕು ಅಂತ. ಅರುಣಾಚಲ್ ಪ್ರದೇಶದಿಂದ ಪ್ರಾರಂಭ ಮಾಡಬೇಕಾಗಿತ್ತು. ಯಾಕೆ ಅರುಣಾಚಲ್ ಪ್ರದೇಶದಿಂದ ಪ್ರಾರಂಭ ಮಾಡಲಿಲ್ಲ? ಆವಾಗ ಇವ್ರು ಯಾರು ಚೈನಾಗೋಗಿ ಯಾರಿಗೂ ಗೊತ್ತಿಲ್ಲದಂಗೆ ಒಂದು ವಿಮಾನದಿಂದ ಇನ್ನೊಂದು ವಿಮಾನಕ್ಕೆ ಗೊತ್ತಿಲ್ಲದಂಗೆ ಬದಲಾವಣೆ ಮಾಡಿಕೊಂಡು ಒಂದು ಏರ್ಪೋರ್ಟಿಂದ ಇನ್ನೊಂದು ಏರ್ಪೋರ್ಟ್ಗೆ ಒಬ್ಬ ದೇಶದ ಪ್ರಮುಖರಾಗಿ ಹೋಗಿರುವಂಥ ವಿಷಯಗಳನ್ನೇ ಗೊತ್ತಿಲ್ಲದಂಗೆ ಚೈನಾದಲ್ಲಿ ಅಗ್ರಿಮೆಂಟ್ ಮಾಡ್ಕೊಂಡು ಬಂದ್ರಲ್ಲ, ಅವ್ರ ಜೊತೆಯಲ್ಲಿ ಒಪ್ಪಂದ ಮಾಡಿದ್ರಲ್ಲ ನಿಮ್ಮ ಸಂಸ್ಥೆ ಜೊತೆಗೆ, ಅದನ್ನು ಹೊರಗಡೆ ಇಡಿ, ಆಗ ನಿಮ್ಮ ಸಮಗ್ರತೆ ಗೊತ್ತಾಗುತ್ತೆ. ನೀವೇ ಹೋಗಿದ್ರಿ ಎಲ್ಲಿಗೆ? ಅರುಣಾಚಲ್ ಪ್ರದೇಶಕ್ಕೆ ಹೋಗಿ ಒಂದು ಮಾತು ಹೇಳಿದ್ರಿ, ಹದಿನೈದು ಗ್ರಾಮಗಳು ಚೈನಾದವರು ಆಕ್ರಮಿಸ್ಕೊಂಡಿದ್ದಾರೆ. ಹಾಗಿದ್ರೆ ಅದು ನಿಜನೇ ಆಗಿದ್ದಿದ್ರೆ ದಯವಿಟ್ಟು ತಾವು ಆ ಗ್ರಾಮಗಳಿಂದ ಪ್ರಾರಂಭ ಮಾಡ್ಬೋದಾಗಿತ್ತಲ್ಲ. ಹಾಗೆ ಅಲ್ಲಿ ಒಂದು ರೀತಿಯಲ್ಲಿ ಭಾರತದ ಬಗ್ಗೆ ಮಾತನಾಡ್ತಾರೆ, ಇಲ್ಲಿ ಒಂದು ಭಾರತದ ಬಗ್ಗೆ ಮಾತನಾಡ್ತಾರೆ. ಹಾಗಾಗಿ ತಕ್ಷಣದಲ್ಲೇ ಅವ್ರು ಕ್ಷಮೆ ಕೇಳಬೇಕು. ಭಾರತದ ವಿಚಾರದ ಬಗ್ಗೆ, ಭಾರತವನ್ನು ಒಡೆಯುವಂಥ ವಿಚಾರದಲ್ಲಿ ಏನು ಹೇಳಿದರೆ ಅದಕ್ಕೆ ಕ್ಷಮೆಯನ್ನು ಕೇಳಬೇಕು. ಮತ್ತು ಕೆ ಪಿ ಸಿ ಸಿ ಮತ್ತು ಎ I C C ಅವರು ಅವ್ರ ಮೇಲೆ ಒಂದು ನೋಟಿಸನ್ನು ಸರ್ವ್ ಮಾಡಿ ಇದಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲಿ ಜನಗಳಿಗೆ ಆ ಸಮಸ್ಯೆಗೆ ವಿಚಾರ ಏನು ಬಂದಿದೆ ಅದನ್ನು ದೂರ ಮಾಡುವಂಥ, ಕಾಂಗ್ರೆಸ್ ಮೇಲೆ ನಂಬಿಕೆ ಬರುವಂಥ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀನಿ.